ಕ್ಯಾರ ಕಿತ್ತೋದಂಗೆ ರೋಡ್ ರೋಡಾಗ ಹೊಡೀರಿ ಈ ಲೋಪಾರ್ ನನ್ ಮಕ್ಕಳನ್ನ. ನನ್ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್ಬೇಕು. ಈ ನನ್ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ, ಮಾನ ಮರ್ಯಾದೆ ಏನೂ ಇಲ್ಲ ಅಣ್ಣ.
ಎಲ್ಲ ಹೆಣ್ಮಕ್ಳಿಗೆ ಸಪೋರ್ಟಿವ್ ಆಗಿ ಏನಾದ್ರು ಹೇಳಿದ್ರೆ ಏನ್ ಹೇಳ್ತೀರಾ?
ಏನಿಲ್ಲ, ಅವರು ನಮ್ಮಂಗೆ ಹೆಣ್ಣು, ಅವ್ರಿಗೂ ಎಲ್ಲರೂ ಸಪೋರ್ಟ್ ಮಾಡಿ. ಸಾರಿ ಸರಿ ಸರಿ ನಮ್ಮಂಗೆ ಅವ್ರಿಗೂ ಇದಿರುತ್ತೆ, ಹಕ್ಕಿರುತ್ತೆ, ಸಮಾನತೆ ಹಕ್ಕಿದೆ, ಎಲ್ಲರೂ ಸಪೋರ್ಟ್ ಮಾಡಿ.
ನೀವ್ ಏನ್ ಕೆಲ್ಸ ಮಾಡ್ತೀರಿ ಅಂತ ಎಷ್ಟ್ ಕೇಳಿದ್ರು ಯಾರೂ ಹೇಳಿಲ್ಲ. ನೀವ್ ಏನ್ ಕೆಲ್ಸ ಮಾಡ್ತೀರಿ?
ಲೈಟ್ ಆಫ್ ಮಾಡಿ, ಗೊತ್ತಾಗುತ್ತೆ.
ಇದ್ರೆ ಅವ್ ನಮ್ಮ ನೆಮ್ಮದಿ ಆಗಿರ್ಬೇಕು, ಇಲ್ಲಾಂದ್ರೆ ನಿನ್ನ ನಮ್ಮ ಬಸಡಾನ ಕೆಯ.
ಲವ್ ಅಲ್ಲಿ ಜಾಸ್ತಿ ಮೋಸ ಮಾಡೋದು ಯಾರು, ಹುಡುಗರ ಅಥವಾ ಹುಡುಗಿಯರ?
ಹುಡುಗಿಯರು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಯಾಕೆ ಹುಡುಗಿಗೆ ಹೇಳ್ತಿದ್ರಿ ಯಾಕೆ?
ಹುಡುಗಿಯರೇ, ನಾನು ನೋಡಿದ ಪ್ರಕಾರ ಎಲ್ಲ ಹುಡುಗಿಯರೇ ಮೋಸ ಮಾಡಿ ಹೋದ್ದು.
ನೀನ್ ತಾಯಿ ನಾಯಿ ಕ್ಯಾಯ ನಮ್ಮನ್ನ ಯಾಕೆ ಅಯ್ಯೋ ಅನ್ನತ್ತೀವ ನಿಮ್ಮ ಅಮ್ಮನ್ ಈಗಲೇ ಅಲ್ಲೇ ನೋಡು, ಹಿಂಗ್ ಮಾತಾಡ್ರಿ, ಜಾಸ್ತಿ ಮಾತಾಡ.